ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಇವತ್ತಿನ ವರ್ಕೌಟ್ ಮುಗೀತು. ವರ್ಕೌಟ್ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ಒಂದು ಹೈಟ್ ಇನ್ಕ್ರೀಸ್ ವಿಡಿಯೋನ ಮಾಡಿದ್ದೀನಿ. ತುಂಬಾ ಜನ, ತುಂಬಾ ಹುಡುಗರು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಹೈಟ್ ಇನ್ಕ್ರೀಸ್ ಆಗೋದಕ್ಕೆ ವಿಡಿಯೋನ ಮಾಡಿ, ಮತ್ತೆ ವರ್ಕೌಟ್ ಹೇಳ್ಕೊಡಿ, ಸಜೆಸ್ಟ್ ಮಾಡಿ, ನಂದು 2 ಸೆಂಟಿಮೀಟರ್ ಕಡಿಮೆ ಇದೆ, ನಂದು 1 ಸೆಂಟಿಮೀಟರ್ ಕಡಿಮೆ ಇದೆ, ನಂದು ಏಜ್ 20 ಆಗಿದೆ ಅಂದ್ಬಿಟ್ಟು. ಅದಕ್ಕೋಸ್ಕರ ನಿಮ್ಗೆ ಇವತ್ತು ಸಂಜೆ 5 ಗಂಟೆಗೆ ಹೈಟ್ ಇನ್ಕ್ರೀಸ್ ಆಗೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ನೋಡಿ. ಹೈಟ್ ಹೆಂಗೆ ಇನ್ಕ್ರೀಸ್ ಆಗುತ್ತೆ, ಯಾರಿಗೆ ಇನ್ಕ್ರೀಸ್ ಆಗುತ್ತೆ, ಯಾರಿಗೆ ಇನ್ಕ್ರೀಸ್ ಆಗಲ್ಲ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋನ ನಾನು ಹೇಳಿದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇವತ್ತು ಸಂಜೆ 5 ಗಂಟೆಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಯೂಸ್ಫುಲ್ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಮತ್ತೆ ಇವತ್ತು ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಅನ್ಕೋತಾರೆ ನಾನು weight loss ಮಾಡಬೇಕು, ಆದ್ರೆ ಜಿಮ್ಗೆ ಹೋಗೋಕೆ ನನಗೆ ಟೈಮ್ ಇಲ್ಲ, ಮತ್ತೆ ನಮ್ಮೂರಲ್ಲಿ ಯಾವುದೇ ತರ ಗ್ರೌಂಡ್ ಇಲ್ಲ, ನನಗೆ ಜಾಗ ಇಲ್ಲ ಮಾಡೋಕ್ಕೆ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ಕೊಂಡೆ ವರ್ಷಗಳು ಕಳೆದ್ಬಿಟ್ಟಿರ್ತಾರೆ. ಅಂಥವ್ರಿಗೆ ನಾನು ಒಂದು ಮೋಟಿವೇಶನ್ ಸಿಗ್ಲಿ, ಒಂದು ಮೋಟಿವ್ ಆಗ್ಲಿ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ನಿಂತಿರೋ ಜಾಗ ನನ್ನ ಸುತ್ತಮುತ್ತ ಬರೀ ಹೊಲ ಗದ್ದೆಗಳೇ ಇದೆ. ನೋಡಿ, ಇಲ್ಲಿ ಸುತ್ತಮುತ್ತ ಬರೀ ಹೊಲ ಗದ್ದೆಗಳೇ ಇದೆ ಎಲ್ಲ ಕಡೆನೂ. ಮತ್ತೆ ಈ ಮಧ್ಯದಲ್ಲಿ ಒಂದು ರೋಡ್ ಇದೆ, ಸಿಮೆಂಟೆಡ್ ರೋಡ್ ನ ಮಾಡಿದ್ದಾರೆ. ಒಂದು 250ರಿಂದ 300 ಮೀಟರ್ ವರೆಗೆ ಒಂದು ಈ ರೋಡ್ ಇದೆ. ಈ ರೋಡಲ್ಲೇ ನಾನು ಪ್ರತಿದಿನ ರನ್ನಿಂಗ್ ನ ಮಾಡೋದು, ಫಿಟ್ನೆಸ್ ವರ್ಕೌಟ್ ನ ಮಾಡೋದು, ಮತ್ತೆ ವಿಡಿಯೋಗಳನ್ನ ಕೂಡ ಇಲ್ಲೇ ಮಾಡೋದು. ಹಾಗಾಗಿ ನಿಮ್ಗೆ ಮೋಟಿವ್ ಆಗ್ಲಿ ಅಂದ್ಬಿಟ್ಟು ಇದನ್ನ ತೋರಿಸ್ತಾ ಇದ್ದೀನಿ. ನೀವು ಏನು ಯೋಚನೆ ಮಾಡಕ್ ಹೋಗ್ಬೇಡಿ, ನಾನು ಜಿಮ್ ಇಲ್ಲ, ಜಿಮ್ಗೆ ಹೋಗ್ತಾ ಇಲ್ಲ, ನಮ್ಮೂರಲ್ಲಿ ಯಾವ್ದು ಗ್ರೌಂಡ್ ಇಲ್ಲ, ನನಗೆ ಪ್ಲೇಸ್ ಇಲ್ಲ ಅಂದ್ಬಿಟ್ಟು ನೀವು ಮನೆ ಟೆರೆಸಲ್ಲೂ ಕೂಡ ಮಾಡ್ಬೋದು, ಮನೆ ಒಳಗಡೆ ಹಾಲಲ್ಲೂ ಕೂಡ ಮಾಡ್ಬೋದು. ನಿಮ್ಗೆ ಒಂದಿಷ್ಟು ಅಗಲ ಜಾಗ ಸಿಕ್ಕಿದ್ರೆ ಸಾಕು. weight loss ಮಾಡೋದಕ್ಕೆ ನಿಮ್ಗೆ ಜಾಸ್ತಿ ಜಾಗ ಏನು ಬೇಕಾಗಿಲ್ಲ, ಮತ್ತೆ ಏನು ಇಕ್ವಿಪ್ಮೆಂಟ್ ಕೂಡ ಬೇಕಾಗಿಲ್ಲ. ನಾವು ಒಂದು ಮೋಟಿವ್ ಆಗ್ಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಇವತ್ತು ಸಂಜೆ 5 ಗಂಟೆಗೆ ಅಗ್ನಿವೀರರೇ ಮತ್ತೆ SSC GDಗೆ ಯಾರ್ಯಾರು ಬರ್ಬೇಕು ಅನ್ಕೊಂಡಿದ್ದೀರಾ, ಹೈಟ್ ಸಾಲ್ತಾ ಇಲ್ಲ, ಅವರು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.